ತಿಂತೀನ ಹಸಿದೆ.
ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು DAY-34ನೇ ವ್ಲಾಗು. ವಿಡಿಯೋ ಫುಲ್ ನೋಡಿ, ಏನು ಅಂತ ಗೊತ್ತಾಗುತ್ತೆ.
ಆಮೇಲೆ
ಆರಿದ್ರ ಮಳೆ ಹಬ್ಬ ಇವತ್ತು. ಎಲ್ಲರೂ ಬನ್ನಿ ಊಟಕ್ಕೆ. ಪದೇ ಪದೇ ಕರೆಯಕ್ಕಾಗಲ್ಲ, ಒಂದ್ಸಲ ಕರೆದಿದ್ದೀನಿ, ಬಂದು ಊಟ ಮಾಡ್ಕೊಂಡು ಹೋಗ್ರಿ.
ನೋಡೋದು, ಖುಷಿ ಪಡೋದು.
ಹಬ್ಬ ಮುಗ್ದು 2 ದಿನ ಆಗಿದೆ, ನಾನು ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ.
ಕೋಳಿ ಕೆಳಗಡೆ ಗುಂಡಿ ಹೋಗಿ ಶುರು ಅದು.
ತಿಂತೀನ ಹಸಿದೆ.
ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊ ಬಂದಿಯಲ್ಲ, ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊ ಬಂದೆ. ಪೂಜೆಗೊಂದು, ಕೋಳಿ ಕೊಯ್ಯಕ್ಕೊಂದು ಹೆಣ್ಣು.